ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆಷಾಢ ಅಮಾವಾಸ್ಯೆ ಮೊದಲನೇ ದಿನ ಆಗಿರೋದ್ರಿಂದ ಇವತ್ತಿಂದ ನೀವು ಅಮಾವಾಸ್ಯೆ ಟೈಮಲ್ಲಿ ನೀವು ದೃಷ್ಟಿ ತಗೋಬೋದು ಮನೆಗೆ. ಇವಾಗ ನಿಮಗೆ ಮನೆಗೆ ಯಾರಾದರೂ ಏನಾದ್ರು ಮಾಡಿದ್ದಾರೆ, ಲೈಕ್ ಮನೇಲಿ ಪದೇ ಪದೇ ಜಗಳ ಆಗ್ತಾಯಿದೆ, ಹಣಕಾಸು ಇದ್ದಕ್ಕಿದ್ದಂಗೆ ಪದೇ ಪದೇ ಖರ್ಚಾಗ್ತಾಯಿದೆ, ಹಾಸ್ಪಿಟ್ಲಿಗೆ ತುಂಬ ಇದಾಗ್ತಾಯಿದೆ, ವೇಸ್ಟ್ ಆಗ್ತಾಯಿದೆ ಅಂತಂದಾಗ ನೀವು ಈ ಥರ ಮಾಡ್ಕೊಬೋದು. ಏನಿಲ್ಲ, ಇದು ವೆರಿ ಸಿಂಪಲ್ ಅಂದರೆ ಸಿಂಪಲ್. ಇದು ನಾನು ನಿಮ್ಗೆ ಪದೇ ಪದೇ ಹೇಳ್ತಾನೆ ಇರ್ತೀನಿ. ಇದು ನೀವು ಹೆಂಗೆ ಬೇಕಾದರೂ ಮಾಡ್ಕೊಬೋದು. ಕಂಟು ಚಿಪ್ಪಲಾದ್ರು ಮಾಡ್ಕೋಬೋದು, ಯಾವ ಥರನಾದ್ರು ಮಾಡ್ಕೋಬೋದು. ಇವತ್ತು ನಾನು ಪೂಜೆ ಮಾಡೋಕ್ಕಾಗಿರಲಿಲ್ಲ ಅಂತ ಹೇಳಿ ನಮ್ಮ ಮನೆಯವ್ರ ಕೈಲಿ ಮಾಡಿಸಿದಂಥದ್ದು. ಯಾಕೆಂದ್ರೆ ನನ್ನ ಕಣ್ಣು ತುಂಬ ನೋವಾಗಿದ್ದರಿಂದ ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಆದ್ದರಿಂದ ಅವ್ರು ಪೂಜೆ ಮಾಡ್ಕೊಂಡು ತುಂಬ ಸಿಂಪಲಾಗಿ ಮಾಡಿದರು. ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಇನ್ನು 3 ಸಾಂಬ್ರಾಣಿನ ಹಚ್ಕೊಂಡು ಅದಕ್ಕೆ ತುರಿದಿಟ್ಕೊಂಡಿರೋಂಥ ಕೊಬ್ಬರಿನ ಹಾಕ್ಕೊಂಡು ಬಿಳಿ ಸಾಸಿವೆ ಮತ್ತು ಬಲ್ಮುರಿ, ಎಡಮುರಿ, ಜವಾದು ಪೌಡರು, ಆಮೇಲೆ ಅದಕ್ಕೆ ಬಿಳಿ ಸಾಸಿವೆ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಇಷ್ಟನ್ನು ಹಾಕಿ ಅದು ಸಾಂಬ್ರಾಣಿ ಹೊಗೆನ ರೆಡಿ ಮಾಡ್ಕೊತಾರ ಅಂಥದ್ದು. ಸಾಂಬ್ರಾಣಿ ಧೂಪ ಅದೆಲ್ಲ ರೆಡಿಯಾಗಿ ಅದೆಲ್ಲ ಕಂಪ್ಲೀಟ್ಲಿ ಎಲ್ಲ ಸುಟ್ಟಾದಮೇಲೆ, ಅದು ಸುಟ್ಟಾಗಿದ ತಕ್ಷಣ ನಾವೇನು ಮಾಡ್ಕೊಬೇಕಾಗತ್ತೆ, ಸಾಂಬ್ರಾಣಿನ ಹಾಕಿ ಮೂಲೆ ಮೂಲೆಗೂ ನಾವು ಧೂಪ ಕೊಟ್ಕೊಬೇಕು. ಆ್ಯಂಡ್ ಇವತ್ತು ಕೂಡ ನಾನು ಅದೇ ರೀತಿ ಮಾಡ್ಕೊಂಡಿರೋ ಅಂಥದ್ದು. ಎವ್ರಿ ಅಮಾವಾಸ್ಯೆ ದಿನ ಈ ಥರ ಮಾಡ್ಕೊತೀನಿ. ಅಮಾವಾಸ್ಯೆ ಅಂತಲ್ಲ, ಶುಕ್ರವಾರ, ಗುರುವಾರ, ಮಂಗಳವಾರ ಈ ಥರ ಮಾಡ್ಕೊಳ್ಳೋ ಅಂಥದ್ದು. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ನನಗೆ ಪರ್ಸ್ನಲ್ ಕೆಲಸ ಅನ್ನೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ ನಾನಿವತ್ತು. ಯಾವುದೇ ರೀತಿ ಕ್ಲಾಸಸ್ಗೆ ಹೋಗೋಕ್ಕಾಗಲಿಲ್ಲ ಹುಷಾರಿಲ್ಲದೆ ಇದ್ದಿದ್ದರಿಂದ. ಸೊ ಇವತ್ತು ಸಾಯಂಕಾಲದಷ್ಟರಲ್ಲಿ ಅಮಾವಾಸ್ಯೆ ಮುಗ್ದಿತ್ತು, ಆದ್ದರಿಂದ ನಾನ್ ವೆಜ್ ಮಾಡೋಣ ಅಂದ್ಕೊಂಡೆ. ಗುಂಡ್ಕಾಯಿ ತೊಗೊಂಡು ಬಂದಿದ್ದರು ಮನೆಯಲ್ಲಿ. ಗುಂಡ್ಕಾಯಿ ಸುಕ್ಕ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ನಾನೇನು ಮಾಡಿಕೊಂಡೆ. ಮೊದಲನೇದಾಗಿ ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ನಾನು ಧನಿಯಾನ ಹಾಕ್ಕೊಂಡು ನೀಟಾಗಿ ಡ್ರೈ ಫ್ರೈನ ಮಾಡ್ಕೊಂಡಿದ್ದಂಥದ್ದು. ಅದಕ್ಕೆ ನಾನಿಲ್ಲಿ ಖಾರ ಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು 10 ಖಾರ ಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದು 15ರಿಂದ 20 ಬ್ಯಾಡಗಿ ಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನಿಮ್ಗೆ ಹೇಗೆ ಬರುತ್ತೋ ಆ ರೀತಿ ನೀವು ಹಾಕ್ಕೊಬೇಕಾಗತ್ತೆ. ಇಲ್ಲಿ ನಾನು ಇದಕ್ಕೆ ಮತ್ತು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಕಾಯಿನ ತೊಗೊಂಡಿರೋ ಅಂಥದ್ದು, ಮತ್ತು ಸ್ವಲ್ಪ ಕಲ್ಲು ಹೂವನ್ನು ತೊಗೊಂಡಿದ್ದೀನಿ. ಇದಕ್ಕೆ ಚಕ್ರ ಮೊಗ್ಗು ಅಂದರೆ ಚಕ್ರ ಮೊಗ್ಗು ಅಂದರೆ ಅನಾನಸ್ ಹೂವು ಅಂತಾರಲ್ಲ, ಅನಾನಸ್ ಹೂವು ಮತ್ತು ಪಲಾವು ಎಲೆ, ಆಮೇಲೆ ಪರಂಗಿ ಹೂವು ಇಷ್ಟನ್ನು ಹಾಕಿ ನಾನು ಡ್ರೈ ರೋಸ್ಟ್ ಮಾಡ್ಕೊತಾರ ಅಂಥದ್ದು ನೀಟಾಗಿ. ಅದಕ್ಕೆ ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕಿ ಮತ್ತು ಕಾಲು ಸ್ಪೂನಷ್ಟು ಸೋಂಪನ್ನ ಹಾಕಿ ನೀಟಾಗಿ ನಿಮಗೆ ಎಷ್ಟು ನೀಟಾಗಿ ಆಗುತ್ತೋ ಅಷ್ಟು ನೀಟಾಗಿ ಡ್ರೈ ಫ್ರೈನ ಮಾಡ್ಕೊಳ್ಳಿ ಅದನ್ನು. ಯಾಕೆಂದರೆ ಧನಿಯಾ ಕಂಪ್ಲೀಟ್ಲಿ ಚೆನ್ನಾಗಿ ಡ್ರೈ ಆಗಿ ಹುರಿಬೇಕು ಅದನ್ನು. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಇದ್ರ ಜೊತೆಗೇ ಈಗ ನಾನೇನು ಪೌಡರ್ನ ಮಾಡ್ತೀನಿ ಅದ್ರ ಜೊತೆಗೆ ಹುಣಸೆಹಣ್ಣು ಹಾಕೋದ್ರೆ ನಾನು ಆ ಥರ ಹಾಕ್ಕೊಂಡಿಲ್ಲ, ಸಪ್ರೇಟಾಗಿ ಎತ್ತಿಕೊಂಡು ಅದನ್ನು ಆರೋದಕ್ಕೆ ಬಿಟ್ಟು ಇಲ್ಲಿ ಒಂದು ಪಾನಲ್ಲಿ ಒಂದು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಅದನ್ನು ಆರೋದಕ್ಕೆ ಬಿಟ್ಟು ಒಂದು ಪಾನ ಇಟ್ಟು ಅದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ನಾನು ಬೆಳ್ಳುಳ್ಳಿನ ಹಾಕ್ಕೊತಾ ಇರೋದು. ಸುಕ್ಕಕ್ಕೆ ನಾನು ಯಾವುದೇ ಕಾರಣಕ್ಕೂ ಶುಂಠಿನ ಯೂಸ್ ಮಾಡ್ತಾಯಿಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಬೆಳ್ಳುಳ್ಳಿ ರೋಸ್ಟ್ ಆಗಿದ ತಕ್ಷಣ ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಕರಿಬೇವನ್ನು ರೋಸ್ಟ್ ಮಾಡಿ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನ ನೀಟಾಗಿ ರೋಸ್ಟ್ ಮಾಡ್ಕೊತಾರ ಅಂಥದ್ದು. ಇಲ್ಲಿ ಈರುಳ್ಳಿ ಆಪ್ಷನಲ್ಲು, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಬಟ್ ಈ ಥರ ಮಾಡಿದಾಗ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ತುಂಬ. ಆಮೇಲೆ ಮನೆಯಲ್ಲಿ ಬೇಯಿಸುವಾಗ ಅದನ್ನು ಕುಕ್ ಮಾಡುವಾಗಲೂ ಅಷ್ಟೇ ಸಖತ್ತಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಒಂದೇ ಒಂದು ಚೂರಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ. ಕೆಲವ್ರು ನಿಂಬೆಹಣ್ಣು ಹಾಕ್ಕೊತಾರೆ, ನೀವು ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ನೋಡಿ. ಹುಣಸೆಹಣ್ಣು ಹಾಕಿದಷ್ಟು ತುಂಬ ವೆರಿ ಟೇಸ್ಟ್ ಬರುತ್ತೆ. ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ನಾನು ಒಣಗಿರೋ ಕೊಬ್ಬರಿನ ಹಚ್ಚಿಟ್ಕೊಂಡಿರೋ ಅಂಥದ್ದು, ಒಣಗಿರೋ ಕೊಬ್ಬರಿ ಮತ್ತು ಅರಿಶಿನನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡೆ ನಾನು ಅದನ್ನು. ಇಲ್ಲಿ ಹಸಿ ತೆಂಗಿನಕಾಯಿ ತುರಿನೂ ಹಾಕ್ತಾರೆ, ನೀವು ನೋಡ್ಕೊಳ್ಳಿ. ನಾವು ಒಣಗಿದ ಕೊಬ್ಬರಿ ಹಾಕಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ನಾನು ಚಿಕನ್ ಸುಕ್ಕಾಗೆ ನಾನು ಹಸಿ ಕೊಬ್ಬರಿನೂ, ಚಿಕನ್ ಸುಕ್ಕ ರೆಸಿಪಿ ಎಲ್ಲ ನಾನು ಒಂದು ಸಲ ಫಸ್ಟ್ ಟೈಮ್ ಕ್ರ್ಯಾಬ್ ಮಾಡಿ ಹಾಕಿದೆ. ಕ್ರ್ಯಾಬ್ ರೆಸಿಪಿಗೂ ನಾನು ಹಸಿ ತೆಂಗಿನಕಾಯಿ ಹಾಕಿರೋ ಅಂಥದ್ದು. ನೀವು ಹೆಂಗಾಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಇದನ್ನು ನಾನು ಒಂದು ಜಾರ್ಗೆ ಹಾಕ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದಂಥದ್ದು. ಪೌಡ್ರ್ ಮಾಡ್ಕೊಂಡಿದ್ದಂಥ ಜಾರ್ಗೆನೇ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಏನಿದೆ ಅದನ್ನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ರುಬ್ಕೊಬೇಕಾಗತ್ತೆ. ಅದನ್ನು ತಣ್ಣಗಾಗಿತ್ತು. ತಣ್ಣಗಾದ್ಮೇಲೆ ಅದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಅದಕ್ಕೆ ನಾನು ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನೋ ಅದರಲ್ಲಿ ಒಂದು 3 ಸ್ಪೂನಷ್ಟು ಪೌಡ್ರನ್ನ ಹಾಕ್ಕೊಂಡು ನೀಟಾಗಿ ಡ್ರೈಯಾಗಿ ನೀರು ಹಾಕ್ದಂಗೆ ಫ್ರೈ ಮಾಡ್ಕೊಬೇಕಾಗತ್ತೆ. ಅಂದರೆ ಫ್ರೈ ಎಲ್ಲ ರುಬ್ಕೊಬೇಕಾಗತ್ತೆ ನೀರು ಹಾಕ್ದಂಗೆ. ನೋಡಿ ನಾನು ರುಬ್ಕೊಂಡಿದ್ದೀನಿ, ಎಷ್ಟು ಅಂದರೆ ಎಷ್ಟು ಚೆನ್ನಾಗಿದೆ ಅಂತಂದರೆ. ಆಮೇಲೆ ಇನ್ನೊಂದು, ಅದು ತಿನ್ನೋ ಟೈಮಲ್ಲಿ ಅದು ಗ್ರೇವಿ ಅಂದ್ರೆ ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಇರುತ್ತಲ್ಲ, ಅದೆಲ್ಲ ಬಾಯಿಗೆ ಸಿಗಬೇಕು, ಆ ಥರ ಮಾಡ್ಕೊಳ್ಳಿ. ಅದೇ ಪಾನ್ಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ಹೋಮ್ ಮೇಡ್ ತುಪ್ಪ ಇದು, ಮನೆಯಲ್ಲೇ ಮಾಡಿರೋಂಥ ತುಪ್ಪ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಕರಿಬೇವನ್ನ ಹಾಕ್ಕೊಂಡು, ಕರಿಬೇವು ಸ್ವಲ್ಪನೇ ಹಾಕಿದ್ದೀನಿ. ಯಾಕೆ ಅಂದರೆ ನಾನು ರುಬ್ಬದಿಕ್ಕೆ ಕರಿಬೇವು ಹಾಕಿದ್ರಿಂದ ಸ್ವಲ್ಪನೇ ಕರಿಬೇವನ್ನ ಹಾಕಿರೋದು. ನೀಟಾಗಿ ತೊಳೆದು ಅರಿಶಿನ ಹಾಕಿ ಕಿವುಚಿ ತೊಳೆದು ನಮಗೆ ಅಷ್ಟು ದಪ್ಪಕ್ಕೆ ಬೇಕೋ ಅಷ್ಟು ದಪ್ಪಕ್ಕೆ ಕಟ್ ಮಾಡ್ಕೊಂಡಿರೋಂಥ ಗುಂಡೆಕಾಯಿನ ಹಾಕ್ಕೊಂಡು ಅದಕ್ಕೆ ಅರಿಶಿನ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಯಾಕೆ ಅಂತಂದರೆ ಅದರಲ್ಲಿ ನೀರಿನ ಅಂಶ ತುಂಬ ಇರುತ್ತೆ. ಚಿಕನ್ ಅಂತಂದಮೇಲೆ ನಿಮಗೆ ಗೊತ್ತಿರುತ್ತೆ, ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ನೀವೇನೇ ತಗೋತು ಅಂತಂದ್ರೂ ಎಲ್ಲದರಲ್ಲೂ ನೀರು ಬಿಟ್ಕೊಳ್ಳುತ್ತೆ. ನಾನು ಒಂದೇ ಒಂದು ಡ್ರಾಪ್ ನೀರು ಕೂಡ ಹಾಕಿಲ್ಲ. ನಿಮಗೆ ಗೊತ್ತಿರುತ್ತೆ ಸುಕ್ಕಾಗಿ ಯಾವುದೇ ಕಾರಣಕ್ಕೂ ನೀರು ಹಾಕೋಷ್ಟೇ ಇರಲ್ಲ, ಹಾಕೋ ನೆಸೆಸರಿನೇ ಇರಲ್ಲ. ಸೊ ನಾನು ಗುಂಡ್ಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವೇ ನೋಡ್ಬೋದು ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತೆ. ಅದೇ ನೀರಲ್ಲಿ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ.
ಸಾಮಾನ್ಯವಾಗಿ ಗುಂಡ್ಕಾಯಿ ಬೇಗ ಬೇಯೋದಿಲ್ಲ, ಆದ್ದರಿಂದ ನೀವು ಎಷ್ಟು ಬೇಯಿಸ್ಕೊತೀರೋ ಅಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ಬೇಯಿಸಿದಷ್ಟು ನೀರು ಬಿಟ್ಕೊತಾನೆ ಇರುತ್ತೆ ಗುಂಡ್ಕಾಯಲ್ಲಿ. ಚೆನ್ನಾಗಿ ನೀರು ಬಿಟ್ಕೊಂಡಾಗ ಸ್ವಲ್ಪ ನೀರು ಒಂದು 80% ಅಷ್ಟು ನೀರು ಸುಂಡಬೇಕು, ಚೆನ್ನಾಗಿ ಕಡಿಮೆ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊಬೇಕಾಗತ್ತೆ. ಆಮೇಲೆ ಗುಂಡ್ಕಾಯಿ ತಿನ್ನೋದ್ರಿಂದನೂ ಕೂಡ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಅದರಲ್ಲೂ ಗಂಡು ಮಕ್ಳಿಗಂತೂ ಸಿಕ್ಕಾಪಟ್ಟೆ ಬೆನಿಫಿಟ್ ಇದೆ. 88% ಹೈ ಪ್ರೋಟೀನ್ ಸಿಗುತ್ತೆ ಗುಂಡ್ಕಾಯಿನಲ್ಲಿ. ಆದರೆ ಗುಂಡ್ಕಾಯಿನ ತಂದು ನೀಟಾಗಿ ಕ್ಲೀನ್ ಮಾಡಿ ಅರಿಶಿನ ಹಾಕಿ ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದಂಥದ್ದು. ಯಾಕೆ ಅಂತಂದರೆ ಗ್ರೇವಿಯನ್ನು ನಾವು ಹಾಕೋ ಮಸಾಲೆದು ಕರೆಕ್ಟಾಗಿ ಅಂಟ್ಕೊಳ್ಳಲ್ಲ ಅಂತೇಳಿ ನಾನು ಈ ಥರ ಮಾಡಿದಂಥದ್ದು. ಬಟ್ ಚೆನ್ನಾಗಿ ಅಂಟ್ಕೊಂತು, ಒಳ್ಳೆ ಟೇಸ್ಟು ಬಂತು. ಸ್ಟಾರ್ಟಿಂಗೇ ನೀವು ಏನು ಮಾಡಬೇಕು ಅಂತಂದರೆ, ಗುಂಡ್ಕಾಯಿನ ನೀವು ಫ್ರೈಗೆ ಅಂತ ಹಾಕಿರ್ತೀರಲ್ಲ, ಎಣ್ಣೆ ತುಪ್ಪ ಎಲ್ಲ ಹಾಕ್ದಾಗ ಎಣ್ಣೆ ಫ್ರೈಗೆ ಅಂತ ಹಾಕಿರ್ತಾರಲ್ಲ, ಆವಾಗಲೇ ಉಪ್ಪು ಹಾಕೊಂಬಿಡಿ, ಮತ್ತೇನು ಉಪ್ಪು ಹಾಕೋಕ್ಕೆ ಹೋಗ್ಬೇಡಿ. ಇನ್ನು ನಾನು ರೆಡಿ ಮಾಡಿದಂಥ, ನಾನು ರುಬ್ಕೊಂಡಿದ್ದಂಥ ಮಸಾಲೆ ಏನಿದೆ ಆ ಮಸಾಲೆನ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಪೌಡ್ರನ್ನ ಹಾಕ್ಕೊಬೇಕು. ನಾನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರುಬ್ಬೋದಕ್ಕೆ ಏನು ಹಾಕ್ಕೊಂಡಿದ್ದೆ ನಾನು ಪೌಡರ್ನ, 3 ಸ್ಪೂನಷ್ಟು ಪೌಡರ್ನ ಹಾಕ್ಕೊಂಡಿದ್ದು. ಇದಕ್ಕೆ ನಾನು ಜಾಸ್ತಿ ಖಾರ ಅಂತೂ ಹಾಕ್ಕೊಂಡಿಲ್ಲ, ಯಾಕೆಂದರೆ ನಾವು ಮಟನ್ ಸಾಂಬಾರಿಗೆ ಚಿಕನ್ ಸಾಂಬಾರಿಗೆಲ್ಲ ನಾನು ಈ ಥರ ಮಸಾಲೆಗಳ್ನ ಮಾಡಿದಾಗ ಏನಾಗುತ್ತೆ, ಖಾರನ ಸ್ವಲ್ಪ ಜಾಸ್ತಿನ ಆ್ಯಡ್ ಮಾಡ್ಕೊಂಡಿರ್ತೀನಿ. ಸೊ ಇದರಲ್ಲಿ ನಾನೇನು ಮಾಡಿದ್ದೀನಿ, ಖಾರನ ಜಾಸ್ತಿ ಮಾಡ್ಕೊಂಡಿಲ್ಲ, ಯಾಕೆಂದರೆ ಸ್ವಲ್ಪ ಪೌಡ್ರನ್ನ ಜಾಸ್ತಿ ಹಾಕ್ಕೋಬೇಕು ಅಂತ ಹೇಳಿ. ಯಾಕೆಂತಂದರೆ ನಾವು ಅದನ್ನು ತಿನ್ನೋ ಟೈಮಲ್ಲಿ ಗ್ರೇವಿ ಗ್ರೇವಿ ಅದ್ರದ್ದು ಮಸಾಲ ಮಸಾಲ ಬಾಯಿಗೆ ಸಿಗಬೇಕು. ಆಲ್ಮೋಸ್ಟು ಗುಂಡ್ಕಾಯಿನಲ್ಲಿ ಮಾಡುವಂಥ ರೆಸಿಪಿ ಹಲವಾರಿದೆ. ಗುಂಡ್ಕಾಯಿ ಪೆಪ್ಪರ್ ಇರ್ಬೋದು, ಗುಂಡ್ಕಾಯಿ ಸುಕ್ಕ ಇರ್ಬೋದು, ಗುಂಡ್ಕಾಯಿ ಚಾಕ್ನ ಇರ್ಬೋದು, ತುಂಬ ಅಂದರೆ ತುಂಬ ರೆಸಿಪೀಸ್ಗಳಿದೆ. ಒಂದೊಂದೇ ನಾನು ಶೇರ್ ಮಾಡ್ತಾ ಇರ್ತೀನಿ ಫ್ರೀ ಮಾಡಿಕೊಂಡು. ಆ್ಯಂಡ್ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನು ಮಾಡಿಕ್ಕಿದಂಥ ಪೌಡರ್ ಏನಿದೆ ಆ ಪೌಡರ್ನು 2ರಿಂದ 3 ಸ್ಪೂನ್ ಹಾಕ್ಕೊಂಡಿರೋಂಥದ್ದು. ಟೋಟಲಾಗಿ ಇಲ್ಲಿ 6 ಸ್ಪೂನ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅಂದರೆ ನೀವೇ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ನಾನು ಎಷ್ಟೆಷ್ಟು ಖಾರ ಹಾಕಿರ್ಬೋದು ಅಂತ. ನಾನು ಮಾಡ್ಕೊಂಡಿರೋಂಥ 1 kg ಗುಂಡ್ಕಾಯಿಗೆ ನಾನು ತೊಗೊಂಡಿರೋಂಥ ಕ್ವಾಂಟಿಟಿ ಕರೆಕ್ಟಾಗಿದೆ. ತಿನ್ನುವಾಗಲೂ ಅಷ್ಟೇ ತುಂಬ ಕರೆಕ್ಟಾಗಿತ್ತು. ಆಮೇಲೆ ಇದಕ್ಕೆ ನಾನು ಯಾವುದೇ ರೀತಿ ಹಸಿ ಕೊಬ್ಬರಿ, ಹಸಿ ತೆಂಗಿನಕಾಯಿನೂ ಯೂಸ್ ಮಾಡಿಲ್ಲ. ಆ್ಯಂಡ್ ಹಸಿ ಇದು ಕೊತ್ತಂಬರಿ ಸೊಪ್ಪನ್ನು ಯಾವುದೇ ರೀತಿ ಡೆಕೋರೇಷನ್ಗೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಏನು ಯೂಸ್ ಮಾಡಿಲ್ಲ ನಾನು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಒಂದು 10ರಿಂದ ಯಾಕೆ ಗುಂಡ್ಕಾಯಿ ಮಾಡಿದಾಗ ಗುಂಡ್ಕಾಯಿ ಬೇಯೋ ಪ್ರೊಸೆಸ್ ತುಂಬಾ ಕಷ್ಟ ಇರುತ್ತೆ. ನೀವೇನು ಮಾಡಬೇಕು ಅಂತಂದರೆ ಕುಕ್ಕರೆಲ್ಲ ಕೂಗಿಸ್ಕೊಂಬಿಡಿ. ನಾನಿಲ್ಲಿ ಕುಕ್ಕರೆಲ್ಲ ಕೂಗಿಸ್ಕೊಂಡಿಲ್ಲ, ನಾನು ಹಾಗೆ ಮಾಡಿರೋದ್ರಿಂದ ಸ್ವಲ್ಪ ಲೇಟಾಯಿತು ನನಗೆ. ಅದನ್ನು ಮುಚ್ಚಿ ನಾನು ಒಂದು 10-15 ನಿಮಿಷ ಮತ್ತೆ ಬೇಯಿಸ್ಕೊಂಡಿದ್ದಾಯಿತು. ನಾನು ಚೆನ್ನಾಗಿ ಮಿನಿಮಮ್ ಮ್ಯಾಕ್ಸಿಮಮ್ಮು ನಾನು ಅದಕ್ಕೂ ಮುಂಚೆನೇ ನಾನು ಅದು ಬರೀ ಉಪ್ಪಿನಲ್ಲಿ, ಅರಿಶಿನ ಉಪ್ಪಿನಲ್ಲಿ ನಾನು ಮಿನಿಮಮ್ ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಂಡಿರೋ ಅಂಥದ್ದು.
ಆಮೇಲೂ ಮಸಾಲೆ ಎಲ್ಲ ಹಾಕಿದ್ಮೇಲೂ ಕೂಡ ಒಂದು 10ರಿಂದ 15 ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ ಎಣ್ಣೆ ಬಿಡೋ ತನಕ.
ಹೇಳುವ. ಹಾಂ, ಹೇಳುವ. ಮನೇಲಿದ್ದೀನಿ ಯಾಕೆ, ಹೇಳು.
ಇದಕ್ಕೆ ಆಲ್ಮೋಸ್ಟು ನಾವು ಬಟರ್ನ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ, ಸಖತ್ತಾಗಿರುತ್ತೆ.
ಏನು ಮಾಡ್ಬೇಕು ಯಾಕವ್ವ?
ನಾನು ಲಾಸ್ಟ್ ಟೈಮು ನಮ್ಮ ತಾಯಿ ಮನೆ ಮಾಡಿದಾಗ ಬಟರ್ ಹಾಕಿ ನಾನು ಚಿಕನ್ ಸುಕ್ಕನ ಮಾಡಿರೋ ಅಂಥದ್ದು ಸಖತ್ತಂದರೆ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು.
ಅವರು ಒಂದು ಮೀಟಿಂಗ್ ಇದೆ, ಮೀಟಿಂಗಲ್ಲಿ ಮಾತಾಡ್ತಾ ಇದ್ದಾರೆ ಯಾಕೆ? ಹ್ಞೂ.
ಆ್ಯಂಡ್ ನಾನು ಅದೇ ರೀತಿ ಯಾವಾಗಲೂ ಒಂದು ಟೈಮ್ ಮಾಡಿದ್ದು ನಾನು ಈ ಥರ ಗುಂಡ್ಕಾಯಿ ಸುಕ್ಕನ ಒಂದೇ ಒಂದು ಟೈಮ್ ಮಾಡಿದಂಥದ್ದು ನಾನು.
ಇಲ್ಲ ಇಲ್ಲ, ಪ್ಯಾನ್ ಮೀಟಿಂಗ್ ಇದೆ, ಅವ್ರಿಗೆ ಮಾತಾಡ್ತಾ ಇದ್ದಾರೆ. ಕೆಲ್ಸಕ್ಕೆ ಬೇರೆ ಹೋಗಿಲ್ವಲ್ಲ.
ಬಟ್ ಇವತ್ತು ಅದನ್ನು ಮತ್ತೆ ರಿಟರ್ನ್ ಮಾಡೋಣ ಅಂದ್ಕೊಂಡು ಯಾವಾಗ್ಲೂ ಗುಂಡ್ಕಾಯಿ ಪೆಪ್ಪರ್ ಗುಂಡ್ಕಾಯಿ ಪೆಪ್ಪರ್ ಮಾಡಿ ಮಾಡಿ ಮಕ್ಕಳು ಬೇಜಾರಾಗಿರುತ್ತೆ ಅಂತ ಹೇಳಿ ನಾನು ಈ ಥರ ಮಾಡಿದಂಥದ್ದು.
ಹ್ಞೂ, ಅದಕ್ಕೆ. ಮಾಡಿ ಮಾಡಿ ಗುಂಡ್ಕೈ ಫ್ರೈ ಯಾಕೆ?
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು.
ಹ್ಞೂ, ಸರಿ, ಓಕೆ.
ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you all, bye.